ಈ ಥರ ಮಳೆ ಬಂದರೆ ಕೆಲಸ ಮಾಡೋದು ಹೆಂಗೆ ಗುರು?
ಮೂಡೆ ಅಪ್ಸೆಟ್ ಆಗ್ಬಿಡುತ್ತೆ ಅದು ಬೆಳಗ್ಗೆ ಬೆಳಗ್ಗೆ.
ಬೇರೆ ಬೆಳೆ ಬೆಳಗ್ಗೆ MRP ಬೇರೆ ಓಪನ್ ಇರಲ್ಲ, ಅದೊಂದು ಬೇಜಾರು. ಸಾರಿ.
ಲೋ ಬೋಳಿ ಮಗನೇ, ಕಷ್ಟಪಟ್ಟು ದುಡಿತಾ ಇದೆಯಾ, ತಿಕಾ ಮುಚ್ಕೊಂಡು ದುಡಿ, ಇನ್ನೊಬ್ರಿಗೆ ಯಾಕೆ ಹೇಳಿ ಹಾಳು ಮಾಡ್ತಿದ್ಯಾ? ಲೋ ಶೆಡೆ, ನೀನು ತಿಂತೀಯಾ ಇಲ್ಲೋ ಗೊತ್ತಿಲ್ಲ ವಡೆ, ನಿನ್ಗೊಂದು ಮಾತು ಹೇಳ್ತೀನಿ ತಗೋ. ಈ ವಿಡಿಯೋ ನಾನು ಮಾಡೋದು ಕಷ್ಟಪಟ್ಟೆ ಅಂತ ಹೇಳಿದ್ಯಾ, ತುಂಬ ಖುಷಿ ಮಾಡ್ತೀಯಾ.
ನಿಜ ಹೇಳ್ಬೇಕಾರೆ ನಾನೇ ರಜಾಕ ನಾನೇ ಎಷ್ಟೋ ಸಲ ದಿನಕ್ಕೆ ಒಂದು 2ರಿಂದ 3 ಸಲ ಆರ್ಡರ್ ಮಾಡಿಬಿಟ್ಟು ನಾನೇ ತಿಂತೀನಿ. ಇವಾಗ ಜನ ನನ್ನ
ಆರ್ಡರ್ ಬೀಳ್ತಿದೆ 105 ರೂಪಾಯಿ. ಇಲ್ಲಿ ನೋಡಿ ಆರ್ಡ್ರು ಇನ್ಸ್ಟಾಮಾರ್ಟಿಂದ ಇದು ಕೊಟ್ಟಿರೋದು. ನಾನು ಪೋಟ್ರಲ್ಲೂ ಈ ಥರ ಆರ್ಡ್ರನ್ನ ಎತ್ಕೊಂಡು ಹೋಗಿರಲ್ಲ ಅಂಥದ್ದು.
ಟೋಟಲಿ 1700 ರುಪೀಸ್ ಇವತ್ತಿನ ಅರ್ನಿಂಗ್ಸ್ ಆಗುತ್ತೆ. ಲೈಕ್.
ಸುಭಾಷ್ ನೋಡಿ ಕ್ಯಾಮ್ರಾ ಎಲ್ಲ ಎತ್ತಿಕ್ಕೊಂತಿದ್ದಾನೆ. ಯಾಕೆ ಮಗ
ಮಳೆ ಬರ್ತೈತಲ್ಲ,
ಇನ್ನು ಡ್ಯೂಟಿ ನಾನು ಮಾಡಿಲ್ಲ, ಸೊ ಆಗಲೇ ಹನಿ ಉದುರ್ತಾ ಇದೆ. ನಮ್ಮ ಬಾಸ್ ಹಾಕೋ ಕ್ಯಾಮ್ರಾ ಇರಲಿ,
ಮಳೆಲ್ಲ
video important, video important, camera important ಅಲ್ಲ. ನೀನು ಏನಂತೀಯ?
ಐಫೋನಲ್ಲಿ ಮಾಡ್ತೀನಿ,
ಬಿಡಲ್ಲ ಸುಮ್ಮನೆ. ಸೊ ಡ್ರಿಸ್ಲಿಂಗ್ ಜಾಸ್ತಿ ಜೋರೇ ಆಗೋಯ್ತು.
ಇನ್ನೇನು ಮಾಡೋಣ
ನನ್ನ ಮಗ ರೈನ್ ಸರ್ಜ್ ಮಾಡಲ್ಲ, ಏನಿಲ್ಲ.
ಏನು ಇವತ್ತು. ಹಾಂ ಕಾರ್ತಿಕ್ ಹೇಳಿ, ಕಾರ್ತಿಕ್ ಹಾಂ ಹೇಳಿ ಅಣ್ಣ.
ಸೊ ಈಗ ಇನ್ನೂ ಸ್ಲಾಟ್ ಬುಕ್ ಮಾಡ್ಕೊಬೇಕು, ಈಗ ಡ್ಯೂಟಿ ಶುರು ಮಾಡಬೇಕು, ಇನ್ನೂ 15 ನಿಮಿಷ ಇದೆ.
ಇಲ್ಲೇ ಯೂಟ್ಯೂಬ್ ಹತ್ರ ಇದ್ದೀವಿ ನಾವು, ನಾನು ಶಂಕರ್ ಇಲ್ಲೇ ಟೀ ಕುಡ್ಕೊಂಡು.
ಸೊ 7. ತುಂಬ ಜನ ಕೇಳ್ತಾ ಇದ್ರಿ ಏನಪ್ಪ ಅಂದರೆ ಸ್ಲಾಟ್ಸ್ನ ಯಾವ ರೀತಿ ಬುಕ್ ಮಾಡ್ಕೋಬೇಕು ಅಂತ. ನೋಡಿ, ನೀವು ಯಾವ ಲಾಗಿನ್ ಮಾಡ್ತೀರಂತ ಒಂದು ದಿನಕ್ಕೆ ನೀವು ಇನ್ಕಂಪ್ಲೀಟ್ ಮಾಡಬೇಕಾಗಿರೋದು ಒಂದೇ ಸ್ಲಾಟು. ಅಂದರೆ ಈ ಎಲ್ಲ ಸ್ಲಾಟುಗಳಲ್ಲೂ ಒಂದು ಸ್ಲಾಟ್ ಅಷ್ಟೇ ಇನ್ಕಂಪ್ಲೀಟ್ ಮಾಡಬೇಕು. ಸೊ ನಿಮ್ಗೆ ಯಾವಾಗ ನೀವು ಫ್ರೀ ಬೇಕು ಅಂದರೆ 1 ಅವರ್ 2 ಅವರ್ ರೆಸ್ಟ್ ಬೇಕು ಅಂತ ಆ ಥರ ಇರ್ತದೆ, ಅವಾಗ ಬುಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಟ್ 12 to 4, 7 to 11:15 ಇದಂತೂ ಕನ್ಫರ್ಮ್ ಮಾಡಲೇಬೇಕು, ಓಕೆನಾ? ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಲಂಚ್ ಪೀಕ್ನೇ ಇದು ಮಾಡಿಬಿಡ್ತೀರ, ಅವಾಗ ಇನ್ಸೆಂಟಿವ್ ಬರಲ್ಲ. ಸೊ ಈಗ ನಾನು 7:30ಯಿಂದ 9:30, 9:30ಯಿಂದ 12, 12 to 4, ಈ 12 to 4 ಆಗಲೇ ಹೇಳಿದ್ನಲ್ಲ, ಕಂಪಲ್ಸರಿ ಬುಕ್ ಮಾಡಲೇಬೇಕು. ಅದಾದಮೇಲೆ ಈ ಸ್ನ್ಯಾಕ್ಸ್ ಟೈಮಲ್ಲಿ ನಾನು ಬ್ರೇಕ್ ತೊಗೊತೀನಿ, ಆವಾಗ ಗಾಡಿ ಚಾರ್ಜ್ಗೆ ಹಾಕ್ಕೊತೀನಿ. 7 to 11:15. So ಇಷ್ಟು ನಾನು ಸ್ಲಾಟ್ನ ಬುಕ್ ಮಾಡ್ಕೊತಿದ್ದೀನಿ. ಬುಕ್ ಆಯ್ತು ಈಗ.
ಹಂಗಾರೆ ನಾನು ಇವಾಗ ಡ್ಯಾನ್ಸ್ ಮಾಡ್ಲಾ?
ಸೊ ಅಣ್ಣ ಏನೋ ಮಾಡ್ತಾನೆ,
ಹ್ಞೂ ಏನು ಮಾಡ್ತೀಯಪ್ಪ?
ಅಣ್ಣ ಸ್ಲಾಟ್ ಬುಕ್ ಮಾಡ್ಕೊಂಡಿರ್ತಾನೆ ಆಲ್ರೆಡಿ. 3 ದಿವಸ ಮುಂಚೆ ಮಾಡ್ಕೊಂಡ್ಬಿಟ್ಟಿದ್ದಿಲ್ಲ ಸ್ಲಾಟು ಸ್ವಿಗ್ಗಿದು.
ಇಲ್ಲ ಯಾವುದು ಇಲ್ಲಪ್ಪ, ಅಲ್ಲೇನಿಲ್ಲ.
ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಇನ್ಸ್ಟಾಗ್ರಾಮ ಯಾವ್ದು, ಯೂಟ್ಯೂಬ?
ಯೂಟ್ಯೂಬಪ್ಪ.
ಯೂಟ್ಯೂಬು. ಸೊ ಹೋಗಿ ನೋಡಿ, ನನ್ನ ಮಗ ನನ್ನನ್ನೇನೋ ಹಾಕೊಂಡ್ಬಿಟ್ಟವನೆ.
ಹಾಂ
ಇವ್ನ ಕಂಟೆಂಟ್ ಬೇಕು ಅಂದರೆ ದೇವ್ರನಿಗೂ ಬಾತ್ರೂಮಲ್ಲಿ ಇದ್ರೂ ಬಿಡಲ್ಲ ಗುರು, ಬಂದು ಬಾ ವಿಡಿಯೋ ಮಾಡ್ಕೊಂಡು ಹೋಗ್ತಾನೆ ಅಲ್ಲ.
ಹೌದೌದು, ಬಂದ್ಬಿಡ್ತೀನಿ ನೋಡು.
ಈ ಥರ ಮಳೆ ಬಂದರೆ ಕೆಲಸ ಮಾಡೋದು ಹೆಂಗೆ ಗುರು?
ಮೂಡೆ ಅಪ್ಸೆಟ್ ಆಗ್ಬಿಡುತ್ತೆ ಅದು ಬೆಳಗ್ಗೆ ಬೆಳಗ್ಗೆ.
ಬೇರೆ ಬೆಳಗ್ಗೆ MRP ಬೇರೆ ಓಪನ್ ಇರಲ್ಲ, ಅದೊಂದು ಬೇಜಾರು. ಸಾರಿ, ಕುಡಿಯಲ್ಲ, ಸುಮ್ಮನೆ ಅಂದಿದ್ದು.
ಕುಡಿಯೋವನ್ನ ಈ ಥರ ಹೇಳೋದು.
ಹೌದಾ? ಅದು ಕರೆಕ್ಟ್ ಬಿಡು ನಿಜ.
ಏನು ಸಮಾಚಾರ?
ಈ ಥರ ಮಳೆಯಲ್ಲಿ ಒಳ್ಳೆ ಒಂದು ಬ್ರ್ಯಾಂಡು ಅಂಡ್ರ್ ಪೆಪ್ಪರೋ ಇಲ್ಲಾರೆ ಒಂದು ರಾಯಲ್ ಸ್ಟ್ಯಾಗೋ ಇಲ್ಲಾರೆ ಒಂದು ಓಲ್ಡ್ ಮಂಕ್ ಕುತ್ಕೊಂಡು ಕುಡಿತಾ ಇದ್ರೆ ಸ್ವರ್ಗ ಅಲ್ಲ ಶಂಕರ್. ಸರಿ, ಏನು ಮಾಡೋದು, ನಾವು ಕುಡಿಯಲ್ವಲ್ಲ,
ನನಗೆ ಗೊತ್ತಿಲ್ಲ, ನನಗೆ ಕುಡಿಯೋಲ್ಲ, ಅಭ್ಯಾಸ ಇಲ್ಲ.
ಅದಕ್ಕೆ ನಾವು ಕುಡಿಯಲ್ವಲ್ಲ, ಅದಕ್ಕೆ ಏನು ಮಾಡೋದು, ಕುಡಿಬೇಕಂತ ಅನಿಸ್ತೈತೆ ಇಂಥ ಮಳೆಯಲ್ಲಿ, ಆದ್ರೂ ಕುಡಿಯಲ್ಲ.
ಇದೆಷ್ಟು ಡೌ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಬರ್ದ್ಬಿಡಿ. ಅದ್ರ ಹೆಸರೆಲ್ಲ ಗೊತ್ತಂತೆ, ಆದ್ರೂ ಕುಡಿಯಲ್ವಂತೆ.
ಗುರು, ಹೆಸರು ಬ್ರ್ಯಾಂಡ್ಗಳ ಹೆಸರು ಇದ್ದವನೇ ಕುಡಿಯಲ್ಲ ಗೊತ್ತಾ?
ಬಾರಲ್ಲಿ ಕೆಲಸ ಮಾಡಿದ್ದಾನೆ.
ಹೌದಾ? ಇಲ್ಲ ಗುರು.
ಹಾ, ನಿಜ ಇಲ್ಲ. ಸ್ಲಾಟ್ಸ್ ಎಲ್ಲ ಬುಕ್ ಮಾಡ್ಕೊಂಡೆ ತೋರಿಸು.
ಲಾಟಾ
ಲಾಸ್ಟ್ ವೀಕ್ ಅರ್ನಿಂಗ್ಸ್ ಎಷ್ಟ ಮ್ಯಾಮ್ ನಿಂದು?
ನಂದೊಂದು 11,000 ಹೊಡೆದಿದ್ದೀನಿ 4 ದಿವಸದಲ್ಲಿ. 11,000 ಹೊಡೆದು ಇನ್ನು 11,236.
11,020 236.
1 2 3 4 ದಿವಸ ಕೆಲಸ ಮಾಡಿರೋದಷ್ಟೇ.
4 ದಿವಸ ಕೆಲಸ ಮಾಡಿ 11,000 ಮಾಡೋನೆ ನೋಡಿ. ಯಾರು ಮಾಡ್ತಾರೆ ಗುರು, ಯಾರು ಮಾಡಲ್ಲ. ನಿನ್ನೆ ಒಬ್ಬ ಕಮೆಂಟ್ ಹಾಕಿದೆ ನನಗೆ, ಇರೇ ಲೈವಲ್ಲೇ ತೋರಿಸ್ಬಿಡ್ತೀನಿ ಇನ್ಸ್ಟಾಗ್ರಾಮಲ್ಲಿ.
ಏನಂತ ನೋಡು, ಅವನ ಫೋನಲ್ಲೇ ಇನ್ಸ್ಟಾಗ್ರಾಮ್.
ಈ ಎಷ್ಟು ಎಡಿಟಿಂಗ್ ಆ್ಯಪ್ಗಳಿದ್ದಾವೆ ಅಂದರೆ ಯಪ್ಪ, ಪುಣ್ಯಾತ್ಮ ಒಬ್ಬ ಮಾಡಿದ್ದಾನೆ. ಏನು ಮಾಡೋನೆ ಅಂದರೆ, ಆ್ಯಕ್ಚುಲಿ ನಾನು ಯಾವುದೂ ಕಮೆಂಟ್ ಡಿಲೀಟ್ ಮಾಡಲ್ಲ, because ಅವರೇನೇ ಬ್ಯಾಡು ಗುಡ್ಡು ಏನೇ ಹಾಕಿರಲಿ ನಮಗೆ ಯೂಸ್ ಆಗುತ್ತೆ. ಇವನೇ ಲೋ ಬೋಳಿ ಮಗನೇ, ಕಷ್ಟಪಟ್ಟು ದುಡಿತಾ ಇದೆಯಾ, ತಿಕಾ ಮುಚ್ಕೊಂಡು ದುಡಿ, ಇನ್ನೊಬ್ರಿಗೆ ಯಾಕೆ ಹೇಳಿ ಹಾಳು ಮಾಡ್ತಿದ್ಯಾ? ಲೋ ಶೆಡೆ, ನೀನು ತಿಂತೀಯಾ ಇಲ್ಲೋ ಗೊತ್ತಿಲ್ಲ ವಡೆ, ನಿನ್ಗೊಂದು ಮಾತು ಹೇಳ್ತೀನಿ ತಗೋ. ಈ ವಿಡಿಯೋ ನಾನು ಮಾಡೋದು ಕಷ್ಟಪಟ್ಟೆ ಅಂತ ಹೇಳಿದ್ಯಾ, ತುಂಬ ಖುಷಿ. ಒಂದು. ಎರಡನೇದು ಬಂದ್ಬಿಟ್ಟು ಹಾಳು ಮಾಡ್ತೀಯ ಅಂತಂದಿದೆಯಲ್ಲ, ಅದು ತಪ್ಪು.
ಕಷ್ಟ
ಏನಕ್ಕೆ ಅಂತ ಹೇಳ್ತೀನಿ ಕೇಳಿಸ್ಕೊ. ನಾನು ವಿಡಿಯೋ ಮಾಡಿಲ್ಲ ಅಂತ ಅನ್ಕೋ, ಕಂಪ್ನಿಯವರು ಅಡ್ವರ್ಟೈಸ್ಮೆಂಟ್ ಮಾಡಿ ಬಿಡ್ತಾರೆ ಶೆಡೆ. ಅವಾಗ ಹಿಂದಿಯವ್ರು ಬರ್ತಾರೆ ವಡೆ, ಅವಾಗ ಏನೋ ಮಾಡ್ತೀಯ ಲೌಡೆ. ತಿಕಾ ಮುಚ್ಕೊಂಡು ನೋಡು ವಿಡಿಯೋ, ಏನಾದರೂ ತಪ್ಪಿದ್ರೆ ದಯವಿಟ್ಟು ತಿಳಿಸು, ತಿಳ್ಕೊಂತೀನಿ. ಆದರೆ ಈ ಥರ ನೀನು ನೆಸೆಸರಿ ಇಲ್ದಿರೋದೆಲ್ಲ ಮಾಡಬಾರ್ದು. ಏನಕ್ಕೆ ಅಂದರೆ ನಾವು ಮಾಡ್ತಿರೋ ಉದ್ದೇಶ ನಮಗೆ ಗೊತ್ತು. ಎಷ್ಟೋ ಜನ ಇದನ್ನ ತಿಳ್ಕೊಂಡು ಬಂದು ಡ್ಯೂಟಿ ಮಾಡ್ತಾರೆ. ಹೌದು, ಒಂದು ಪಾಯಿಂಟ್ ಒಪ್ಕೊಂತೀನಿ ನಾನು, ಜಾಸ್ತಿ ಡೆಲಿವರಿ ಬಾಯ್ಸ್ ಆದರೆ ಆರ್ಡರ್ಸ್ ಕಮ್ಮಿ ಆಗುತ್ತೆ ಅಂತ. ಗುರು, ನಾನು ವೀಡಿಯೋ ಮಾಡಿಲ್ಲ ಅಂದ್ರೂ ಕಂಪ್ನಿಯವ್ರು ವೀಡಿಯೋ ಮಾಡೇ ಮಾಡ್ತಾರೆ. ಏನೋ ನಿನಗೂ ಅಂತ ಕಮೆಂಟ್ಸ್ ಬೇಜಾರು ಬಂದಿರ್ತದ?
ಜನ ಏನು ಇಲ್ಲ, ಆ ಥರ ಯಾವುದೂ ಬಂದಿಲ್ಲ ನಿಜವಾಗ್ಲೂ.
ಹಾಂ, ಇನ್ಸ್ಟಾಗ್ರಾಮಲ್ಲಿ ನೀನು ವೀಡಿಯೋ ಹಾಕ್ತಿಲ್ವಲ್ಲ, ಕರೆಕ್ಟ್? ಓ ಓಕೆ.
ಜಾಸ್ತಿ ಹಾಕಲ್ಲ ಇನ್ಸ್ಟಾಗ್ರಾಮ್, ಓನ್ಲಿ ಏನಾದ್ರು ಟೂ.
ಏನಂತೆ ಇಂತ ಈಗ ಆ ಲೆಕ್ಕಾಚಾರಕ್ಕೆ ಬಂದರೆ ನೀನು ಅದೇ ಥರ ವಿಡಿಯೋ ಮಾಡ್ತೀಯಾ?
ಹಾಂ ಗುರು, ನಿಜ ಹೇಳ್ಬೇಕಾರೆ ನಾನೇ ರಜಾಕ ನಾನೇ ಎಷ್ಟೋ ಸಲ ದಿನಕ್ಕೆ ಒಂದು 2ರಿಂದ 3 ಸಲ ಆರ್ಡರ್ ಮಾಡ್ಬಿಟ್ಟು ನಾನೇ ತಿಂತೀನಿ. ಇವಾಗ ಜನ ನನ್ನ ಆರ್ಡರ್ ಸೈ ಬೇರೆ ಡೆಲಿವರಿ ಬಂದ್ಬಿಟ್ಟು ಕೊಡಲ್ವಾ? ಎಷ್ಟು ಜನ ಆರ್ಡರ್ ಮಾಡ್ತಾರೆ. ಬೆಂಗಳೂರೇನು ನಮ್ಮ ಮನಸ್ಸಿಗೆ ಕೆರೆನ ಬಾವಿನ ಸಮುದ್ರ, ಯಾರು ಬೇಕಾದ್ರೆ ಬಂದ್ಬಿಟ್ಟು ಈಜಾಡ್ರು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಅಷ್ಟೇ
ಅಷ್ಟೇ ಜೀವನ.
ಅಷ್ಟೇ.
ಯಾಕಂದ್ರೆ ಯಾವ್ದಾದ್ರು ಕೆಲಸ ಏನೋ ನಿಯತ್ತಿಂದ ಮಾಡ್ತಾ ಇದೀವಲ್ಲ, ಏನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ಜನಕ್ಕೆ ಹೆಂಗೆ ಗೊತ್ತಾ? ಇವಾಗ ನನಗೆ ಹಿಂದಿನೂ ಬರುತ್ತೆ, ಮರಾಠಿ ಬರುತ್ತೆ, ಬೇರೆ ಲ್ಯಾಂಗ್ವೇಜ್ ಮಾಡಿದ್ರು ಬೇರೆ ಬೇರೆ ಸ್ಟೇಟ್ ಅವರು ಬಂದ್ಬಿಟ್ಟು ಕೆಲಸ ಮಾಡ್ತಾರೆ. ನಾವು ಕನ್ನಡದಲ್ಲಿ ಮಾಡ್ತಾ ಇರೋ ಕಾರಣ ಕರ್ನಾಟಕದಲ್ಲಿ ಇರೋ ಹುಡುಗರು ಬಂದ್ಬಿಟ್ಟು ಕೆಲಸ ಮಾಡಲಿ ಅಂತ ಅನ್ಕೊಂಡು ನಾವು ಕನ್ನಡದಲ್ಲಿ ಮಾತ್ರ ಮಾಡ್ತೀವಿ. ಇವಾಗ ನನಗೆ ಹಿಂದಿದಲ್ಲೂ ಮಾಡ್ಬೋದಿತ್ತಲ್ಲ ಅಲ್ವಾ ಶಂಕರ್? ಬೇರೆ ಲ್ಯಾಂಗ್ವೇಜ್ ಮಾಡಿದ್ರೆ ಬೇರೆ ಬೇರೆ ಸ್ಟೇಟಿಂದ ಹುಡುಗರು ಬರ್ತಾರೆ.
ಇವ್ರಿಗೆಲ್ಲ ಹೆಂಗ್ ಗೊತ್ತೇನೋ, ಇವ್ರಿಗೆ ಲೈಕ್ ಅವ್ರು ಹೇಳೋಕ ಇದು ಪಾಯಿಂಟ್ ಅರ್ಥ ಆಗುತ್ತೆ ನನಗೆ.
ಹಾಂ ಹಾಂ
ಓಕೆ ಒಪ್ಕೊಂತೀನಿ ನಾನು. ಏನಂದ್ರೆ ಡೆಲಿವರಿ ಬಾಯ್ಸ್ ಜಾಸ್ತಿ ಆದರೆ ಆರ್ಡರ್ಸ್ ಕಮ್ಮಿ ಆಗ್ಬಿಡುತ್ತೆ ಅಂತ ಒಪ್ಕೊಂತೀನಿ ನಾನಪ್ಪ.
ಹ್ಞೂ.
ಈಗ ನಂದು ಕ್ವಶನ್ ಇಷ್ಟೇ.
ಇವಾಗ ಮೊನ್ನೆ ಒಂದು ಏನೋ ರ್ಯಾಪಿಡೋ ಪ್ರಾಬ್ಲಮ್ ಏನಾಗಿತ್ತು, ಎಷ್ಟು ಜನ ಇದಕ್ಕೆ ಡೆಲಿವರಿ ಫೀಲ್ಡ್ ಬಂದೆ ಫುಡ್ಡಿಗೆ, ಯಾಕೆ ಆರ್ಡ್ರ್ ಕಮ್ಮಿ ಆಯ್ತಾ? ನಮ್ಮ ಕಡೆ ನಾವು ಡೈಲಿ ಟಾರ್ಗೆಟ್ ಹೊಡ್ಕೊಂಡು ಹೋಗ್ತಾ ಇದ್ದಲ್ಲ 35 ಆರ್ಡ್ರು. ಅದ್ರ ನಮ್ಮ ಝೋನಲ್ಲಿ ಒಂದು 150ರಿಂದ 200 ಜನ ಕೆಲಸ ಮಾಡ್ತಾರೆ.
ಮತ್ತು ಇನ್ನೊಂದು ಇವ್ರ ಪ್ರಕಾರ ಹೆಂಗ್ ಗೊತ್ತಾ, ಬರಬೇಕು, ಲಾಗಿನ್ ಮಾಡಬೇಕು, ಆಫ್ ಮಾಡಬೇಕು, 1000 ರೂಪಾಯಿ ಮನೆಗೆ ತಗೊಂಡೋಗ್ಬೇಕು ಅಂತ ಕೆಲಸ ಇದ್ರೆ ಹೇಳು, ಅಂಥವ್ರಿಗೆ ಒಳ್ಳೇದು.
ಹಾಂ ಹಾಂ ಕರೆಕ್ಟ್. ಹಾಂ
ಯಾಕಂದ್ರೆ ಕಷ್ಟ ಪಡಬಾರ್ದು ಗುರು, ಒಂದ್ ಮಾತು.
ಇಲ್ಲ, ಇನ್ನು ಮುಂದೆ ಏನು ಮಾಡೋದು ಗೊತ್ತಾ, ದಯವಿಟ್ಟು ಯಾರಾದರೂ ಹೇಳ್ತಾ ಇದ್ದೀನಿ, ಯಾವುದು ಬೆಟ್ಟಿಂಗ್ ಪ್ರಮೋಷನ್ ಇದ್ರೆ ದಯವಿಟ್ಟು ಹೇಳ್ಬಿಡಿ, ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಕೊಂಡು ಕುತ್ಕೊಂಡು ದುಡ್ಡು ಮಾಡೋಣ, ಅದಕ್ಕೆ ಬೆಸ್ಟ್,
ಹಂಗ್ ಮಾಡಿದ್ರೆ ಇವ್ರಿಗೆ ಒಳ್ಳೇದು ಅನಿಸ್ತದೆ.
ಒಳ್ಳೇದು.
2 ವರ್ಷ.
ಇಲ್ಲಾರ ಹೆಂಗೆ ಮಾಡೋದು, ಅದು ಪ್ರಮೋಷನ್ ಬಂದಿರೋದು ಏನೋ ದುಡ್ಡನ್ನ ಗಿವ್ ಅವೇ ಕೊಡೋದು. ನನಗೆ ಎಷ್ಟೋ ಒಂದು ಲೈಕಿಗೆ ಸರಿ ಕಮೆಂಟ್ಗೆ ಲೈಕ್ ಬರಬೇಕು, ಅವ್ರಿಗೆ 10,000 ಕೊಡ್ತೀನಿ, 1,000 ಕೊಡ್ತೀನಿ, ಅಂಥವ್ರಿಗೆ ಬೆಸ್ಟ್ ಅಲ್ಲ, ಅಂಥವ್ರಿಗೆಲ್ಲ ಫಾಲೋ ಮಾಡ್ರಿ ಅಂತ ಒಳ್ಳೊಳ್ಳೆ ಕಂಟೆಂಟ್ ಮಾಡೋರ್ಗೆ ಅವ್ರಿಗೆಲ್ಲ ಫಾಲೋ ಮಾಡಿಬಿಡಿ.
ಏ ಆಮೇಲೆ ಇನ್ನೊಂದು ಹೊಸ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆಯಪ್ಪ.
ಬರೀ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿ.
ಈ ನೇಪಾಲೀಸು, ಈ ಚೈನಾದವರು ಇವರೆಲ್ಲ ಬಂದ್ಬಿಟ್ಟು ಇಲ್ಲಿ ಕನ್ನಡ ಒಂದ್ 2-3 ಸಾಂಗಿಗೆ, ಆಮೇಲೆ ಒಂದ್ 2-3 ಪದಗಳು ಮಾತಾಡಿದ್ರೆ ಸಾಕು, ಅಂಥವ್ರಿಗೆ ಸಪೋರ್ಟ್ ಮಾಡ್ಬಿಡ್ತಾರೆ.
ಹ್ಞೂ ಹಾಂ ಹಾಂ ಬಂದ್ಬಿಟ್ಟು ಕನ್ನಡ ಒಂದು ಎರಡು ಮೂರು ಸಾಂಗ್ ಸಾಂಗಲ್ಲಿ ರೀಲ್ಸ್ ಮಾಡೋದು, ಅವ್ರನ್ನ ಬೆಳೆಸ್ತಾ ಹೋಗೋದು. ಹಾಂ ಹ್ಞೂ
ಅಂಥವ್ರಿಗೆಲ್ಲ ಹೋಗ್ಬಿಟ್ಟು ಏ ಸೂಪರ್ ಹಂಗೆ ಹಿಂಗೆ ಅಂತ ಹಾಕ್ತಾರೆ. ನಾವು ಕಷ್ಟಪಡ್ರಿ ಅಂತ ಮಾಡಿದ್ರೆ ಈ ತರ ನಿನ್ನ ಅಕ್ಕನ್
ಅದು ಮತ್ತೊಂದೇನು ಗೊತ್ತಾ, ಅದು ಮತ್ತೊಂದು, ನಾನು ಬೇರೆ ಬೇರೆ ಸ್ಟೇಟಿಂದ ಬಂದ್ಬಿಟ್ಟು ಅಲ್ಲಿ ಈ ಏರಿಯಾದಲ್ಲಿ ಇದ್ದೀನಿ, ಆ ಏರಿಯಾದಲ್ಲಿ ಇದ್ದೀನಿ, ಅವ್ರು ನೋಡಿದ್ರೆ million million followers, million million ಇದು. ಈಗ ಕರ್ನಾಟಕದಲ್ಲಿ ಇದ್ದು ಕನ್ನಡ ವಿಡಿಯೋಸ್ ಮಾಡಿ ಕನ್ನಡ ಕಂಟೆಂಟ್ ಕೊಂಡು ಕೆಲಸ ಇಲ್ಲ ಅಂದ್ರೂ ಕೆಲಸದ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಯಾರೂ ಕೇಳಲ್ಲ. ಮಿಕ್ಕಿರೋ ಬೆಟ್ಟಿಂಗ್
ಬೇಜಾರಾಗುತ್ತಲ್ಲ, ಬೇಜಾರಾಗುತ್ತಲ್ಲ. ಅಲ್ಬೇಡ ಬಿಡು, ಅಲ್ಬೇಡ ಬಿಡು, ಅಲ್ಬೇಡ ಅಲ್ಬೇಡ.
ಬೇಜಾರೇನಾಗಲ್ಲ. ನೋಡ್ರಿ ನಮ್ಮ ಡೆಲಿವರಿ ಬಾಯ್ ರೇನ್ಕೋಟ್ ಹೆಂಗೆ ಆಗ್ತಾವನೆ,
ಈಗ ಫುಲ್ಲು ಪ್ಯಾಕಪ್ ಆಗಬೇಕು, ಏನಕ್ಕೆ ಮಳೆ ಬರ್ತಿದೆ. ಮತ್ತೆ ಇನ್ನೊಂದು ತುಂಬಾ ಜನ ರೈನ್ ಕೋಟ್ ಕೇಳ್ತಾ ಇದ್ರಿ, ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ ತಗೊಳ್ಳಿ.
ಮಳೆ ಬರ್ತೈತಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಂ ಅಷ್ಟೇ, ಸ್ವಿಗ್ಗಿ ಆ್ಯಪಲ್ಲಿ ಇರುತ್ತೆ, ಬಿಟ್ಟರೆ ನಿಮಗೆ ಝೊಮ್ಯಾಟೊ ಆ್ಯಪಲ್ಲೂ ಸಿಗುತ್ತೆ.
ಏನಕ್ಕೆ ಅಂದ್ರೆ ಸ್ವಿಗ್ಗಿ ಆ್ಯಪಲ್ಲಿ ಏನಕ್ಕೆ ಅಂದ್ರೆ ತುಂಬಾ
ಅಂದರೆ ಅಪ್ಲಿಕೇಶನ್ ಮಾಡ್ತಾರೆ.
ನೀವು ಯಾವ ಅಪ್ಲಿಕೇಶನ್ ಮಾಡ್ತೀರಾ ಎಲ್ಲ ಅಪ್ಲಿಕೇಶನ್ ರೈನ್ ಕೋಟ್ ಸಿಗುತ್ತೆ.
ಹಾಂ
ಇದನ್ನ ಏನಕ್ಕೆ ಕೇಳ್ತಾ ಇದೀನಿ ಅಂದ್ರೆ ತುಂಬಾ ಚೆನ್ನಾಗಿದೆ. ಮಳೆ ಬರೋ ಒಳಗಡೆ ಹೋಗಲ್ಲ, ಬಟ್ ಮೈಂಟೆನೆನ್ಸ್ ಸಿಕ್ಕಾಪಟ್ಟೆ ಕಷ್ಟ. ಏನಕ್ಕೆ ಸಿಕ್ಕಾಪಟ್ಟೆ ಗಲೀಜಾಗುತ್ತೆ.
ತುಂಬ ದಪ್ಪ ದಪ್ಪ ಅಂದರೆ ದಪ್ಪ ಅಂದರೆ ಎಷ್ಟು ದಪ್ಪ ಗೊತ್ತಾ ನೋಡಿ, ಸೈಜ್ ಹೆಂಗಿದೆ ಇದು. ಫಸ್ಟ್ ತೋರಣ ಸರಿಯಾಗಿ ಮಾಡ್ಕೊಳ್ಳಲ್ಲ, ಆಮೇಲೆ ಹಾಕೋ.
ಸೊ ಇದರಲ್ಲಿ ಬುಕ್ ಮಾಡ್ಕೊಂಡು ತಗೊಳ್ಳಿ, ಇದು ತುಂಬಾ ಚೆನ್ನಾಗಿದೆ. ಇದೇನು ಪ್ರಮೋಷನ್ ಎಲ್ಲ, ಆಮೇಲೆ ಅದಕ್ಕೂ ಬೈತೀರಾ, ಪ್ರಮೋಷನ್ ಗಿಮೋಷನ್ ಏನಿಲ್ಲ.
ಹಾಂ ಕಂಪ್ನಿದು ನಾವು ಮಾಡ್ತಾರೆ ಕೆಲಸ ತಾನೇ, ಪ್ರಮೋಷನ್ ಮಾಡೋಕ್ಕೇನು
ಸೊ ಒಂದ್ ಥಿಂಗ್ ಏನಂದ್ರೆ ದುಡ್ಡು ಕಮ್ಮಿ ಚೆನ್ನಾಗಿರೋದು ಸಿಗುತ್ತೆ, ದುಡ್ಡು ಕಮ್ಮಿ ಚೆನ್ನಾಗಿರೋದು ಸಿಗುತ್ತೆ.
ಇದು ಅಡ್ಡ ಸಿಗುತ್ತೆ ಕಣ. ಹಾಂ
ನೀವು ಆಚೆ ತಗೊಂತೀನಿ ಅಂದ್ರೆ ಸ್ವಲ್ಪ ಆಯ್ತಾ ಟೈಮು.
ಹ್ಞೂ ಆಯಿತು, ಟೈಮು ಡ್ಯೂಟಿ ಎಲ್ಲ ನಾವು.
ಅಂದ್ರೆ ಈಗ ಡ್ಯೂಟಿ ಲಾಗಿನ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಬರ್ತಾ ಇದೆ ಮಳೆ, ಅದಕ್ಕೆ ಪ್ಯಾಕಪ್ ಮಾಡಿದ್ರೆ ಫಸ್ಟ್ನೇ ಆರ್ಡರ್ ಬೀಳ್ತಿದೆ 105 ರೂಪಾಯಿ, 50 ರೂಪಾಯಿ ಕಸ್ಟಮರ್ ಟಿಪ್ಸು.
ಏಯ್ ನನ್ನ ಮಗನೇ ಬ್ಯಾಗ್ ಒಳಗಡೆ
ಇಲ್ಲೇ ಪಕ್ಕದಲ್ಲೇ ಇದೆ ಇದೇ ರೆಸ್ಟೋರೆಂಟೆ. ಸೊ ರೀಚ್ ಕೊಟ್ಬಿಡೋಣ.
ಓಯ್ ರೂಮ ಪಕ್ಕದಲ್ಲಿರೋದು ಓಯೋ ರೂಮ.
ಹಾಂ, ಇದೇ ರೆಸ್ಟೋರೆಂಟ್ ನೋಡಿ ಗೈಸ್, ನನ್ನ ರೆಸ್ಟೋರೆಂಟ್ ಆಯ್ತು, ರೆಸ್ಟೋರೆಂಟ್ ಅಂತ ನಾನು ಅಂದಿದ್ದು.
ಯೂಟ್ಯೂಬ್ ಎಲ್ಲೋ
ನೋಡೋಣ, ನೀನು ಯಾವತ್ತೂ ಅಲ್ಲೇ ಇರ್ತೀಯಲ್ಲಪ್ಪ, ನೀನು ಯಾವಾಗಲೂ
ನನಗೆ ಓಯೋ ಕೇಳಿಸ್ತು. ನನ್ನ ಮಗನೇ ಹೋಗು.
ಫೋಟೋ ಕೇಳ್ತಾನೆ ಸೆಲ್ಫಿ. ಸ್ನೇಹಿತರೆ ಇಲ್ಲಿ ನೋಡಿ ಆರ್ಡ್ರು ಇನ್ಸ್ಟಾಮಾರ್ಟಿಂದ ಇದು ಕೊಟ್ಟಿರೋದು. ನಾನು ಪೋಟ್ರಲ್ಲೂ ಈ ಥರ ಆರ್ಡ್ರನ್ನ ಎತ್ಕೊಂಡು ಹೋಗಿರಲ್ಲ, ಅಂಥ ದೊಡ್ಡ BOX ಕೊಟ್ಟಿದ್ದಾರೆ ಇನ್ಸ್ಟಾಮಾರ್ಟಲ್ಲಿ. ಏನಿ ನನ್ನ ಮಗ ಕಿತ್ತೋದು, ನನ್ನ ಮಗ ಸ್ವಿಗ್ಗಿ, ಅವನೇನು ಶಾಲೆದರೆ ಕೆಲಸ ಇಲ್ಲ ಅನ್ಕೊಂಡವನ, ನನಗೆ ಅಷ್ಟು ಸಿಟ್ಟು ಬರ್ತಾ ಇದೆ. ನೋಡಿ ಇದೇ ಇನ್ಸ್ಟಾಮಾರ್ಟು RT ನಗರ. ಇದರಿಂದ ಇದನ್ನು TL ಹೇಳಿದ್ರೆ TLಗಳಿಗೆ ಕಣ್ಣೇ ಕಾಣಿಸಲ್ಲ, TLಗಳಿಗೆ ನಮ್ಮ ಕಷ್ಟನೇ ಅರ್ಥ ಆಗಲ್ಲ. ಸೊ ಈ ಥರ ಬಾಕ್ಸ್ನ ಎತ್ಕೊಂಡು ಹೋಗ್ಬೇಕಂತೆ. ನೋಡಿ ಎಷ್ಟು ದೊಡ್ಡ BOX ಕೊಟ್ಟಿದ್ದಾರೆ. ಕಸ್ಟಮರ್ಸು ಬುಕ್ ಮಾಡೋರ್ಗೂ ಬುದ್ಧಿ ಇಲ್ಲ ಅನ್ಸ್ಬಿಡುತ್ತೆ. ನೋಡಿ ಗೈಸ್, ಇಷ್ಟು ದೊಡ್ಡ BOX ಕೊಟ್ಟಿದ್ದಾರೆ ಇನ್ಸ್ಟಾಮಾರ್ಟಲ್ಲಿ. ಇದಕ್ಕೆ ಸರ್ಜ್ ಇಲ್ಲ, ರೈನ್ ಸರ್ಜ್ ಇಲ್ಲ, ಏನೂ ಇಲ್ಲ, ಬರೀ ಅಮೌಂಟ್ ಅಷ್ಟೇ ಕೊಡೋದು. ಸೊ ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟಿದ್ರ ಬಗ್ಗೆ ಮಾತಾಡೋಣ ಬನ್ನಿ. 01. Thank you sir. So ನೋಡಿ ಸ್ನೇಹಿತರೆ, ಈಗ ನಿಮಗೆ ತೋರಿಸ್ತೀನಿ. ಈಗ ನನಗೆ ಮೋಸ್ಟ್ಲಿ ಇದಕ್ಕೆ ರೈನ್ ಸರ್ಜ್ ಏನಾದರೂ ಆ್ಯಡ್ ಮಾಡಿದ್ರು ಮಾಡಿರ್ಬೋದು. ನೋಡಿ, ರೈನ್ ಸರ್ಜು 5 ರೂಪಾಯಿ ಕೊಟ್ಟಿದ್ದಾನೆ. 10 ರುಪೀಸ್ ಬೋನಸ್ಸು, 10 ರೂಪಾಯಿ ಬೋನಸ್ ಅಂತೆ. 10 ರೂಪಾಯಿ ಎಕ್ಸ್ಟ್ರಾ ಎಕ್ಸೆಲ್ ಅಂದರೆ ಅಷ್ಟು ದೊಡ್ಡ ಬಾಕ್ಸ್ಗೆ 10 ರೂಪಾಯಿ ಕೊಡ್ತಾನಂತೆ. ಎಂಥ ಕಿತ್ತೋದು ನನ್ನ ಮಗ ಇರಬೇಕು ಅಂದರೆ 6 ಕಿಲೋಮೀಟ್ರ್ ಬಂದಿರೋದು ಈ ಆರ್ಡ್ರಿಗೆ, ಓಕೆನಾ? ಸೊ 6 ಕಿಲೋಮೀಟ್ರಿಗೆ ಕೊಟ್ಟಿರೋದು ಇದು ಅಷ್ಟು ಅಮೌಂಟು. ಫಸ್ಟ್ ಆಫ್ ಆಲ್ ನಾವು ಕೇಳ್ತಿರೋದೇನಪ್ಪ ಅಂದರೆ, ನಮಗೆ ಈ ಇನ್ಸ್ಟಾಮಾರ್ಟ್ ಆರ್ಡರ್ಸ್ ನಮ್ಗೆ ಬೇಡವೇ ಬೇಡ. ಈಗ ನೋಡಿ, ಅಷ್ಟು ದೊಡ್ಡ BOX ಆರ್ಡರ್ನ ನಮಗೆ ಮಾತ್ರ ಕೊಡ್ತಾರೆ, ಬೈಕ್ ಐಡಿಗೆ ಮಾತ್ರ ಕೊಡ್ತಾರೆ, ಇನ್ಸ್ಟಾಮಾರ್ಟ್ ರೈಡರ್ಸ್ಗೆ ಕೊಡಲ್ಲ ಆ ಥರ ಆರ್ಡರ್ಸ್ನ, ನಮಗೆ ಮಾತ್ರ ಕೊಡೋದು. ನಾವು ಎಷ್ಟು ರಿಸ್ಕ್ ಮಾಡ್ಕೊಂಡು ತಗೊಬರ್ಬೇಕು ಗೊತ್ತಾ ಅದನ್ನ? ಸೊ ನಮಗೆ ಬೇಡ ಬೇಡ ಅಂತಿದ್ರು ಈ ಸ್ವಿಗ್ಗಿ ಅವ್ರು ಯಾಕೆ ನಮ್ಗೆ ಆ್ಯಡ್ ಮಾಡಿ ಸಾಯ್ತವ್ರ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ TLಗೂ ಹೇಳಿದ್ದಾಯ್ತು, ಕಂಪ್ನಿಯವ್ರಿಗೂ ಹೇಳಿದ್ದಾಯ್ತು, ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಆಗ್ತಿದ್ರು ಇವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕಣ್ಣನ್ನು ಅದೆಲ್ಲಿ ಇಟ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಸೊ ಬನ್ನಿ, ಈಗ ಔಟ್ ಆಫ್ ಝೋನಲ್ಲಿದ್ದೀವಿ, ನಿಯರ್ ಕೆಂಪಾಪುರ ಝೋನಲ್ಲಿ. ಈಗ ಇಲ್ಲಿಂದ ಯಾವುದಾದ್ರೂ ಡ್ಯೂಟಿ ಬಿದ್ದರೆ ಒಳ್ಳೆಯದು, ಬೀಳ್ತದ ಇಲ್ಲ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ. ಸ್ನೇಹಿತರೆ, ಸೊ ಇಲ್ಲಿ ನೋಡಿ ಒಂದು ಆರ್ಡರ್ ಬಿದ್ದಿದೆ. ಆ್ಯಕ್ಚುಲಿ ಎರಡು ಆರ್ಡರ್ ಬಿದ್ದಿದೆ, ಎರಡು ಫುಡ್ ರೆಡಿ ಕೊಟ್ಟಿದ್ದಾರೆ. ಗುಡ್ ಫ್ಲಿಪ್ ಬರ್ಗರು ಮತ್ತು ಮಾಮೋ ಸ್ಟ್ರೀಟ್ ಅಂತ ಎರಡು ಆರ್ಡ್ರು ಇದೇ ರೆಸ್ಟೋರೆಂಟ, ಎರಡು ರೆಡಿ ಕೊಟ್ಬಿಟ್ಟಿದ್ದಾರೆ. ಬಟ್ ಕೇಳಿದ್ರೆ ಇನ್ನೂ 5 ನಿಮಿಷ ವೆಯ್ಟ್ ಮಾಡಿ, 6 ನಿಮಿಷ ವೆಯ್ಟ್ ಮಾಡಿ ಅಂದ್ಬಿಟ್ಟು ಆಚೆ ಚೇರ್ ಹಾಕ್ಬಿಟ್ಟು ಆಚೆ ಕೂತ್ಕೊಬೇಕಂತೆ. ನಾನೇನು ಇಲ್ಲಿ ಕೂತ್ಕೊಳ್ಳೋಕೆ ಬಂದಿದ್ದೀನಿ? ಆರ್ಡ್ರ್ ಪಿಕಪ್ ಮಾಡೋಕೆ ಬಂದಿರೋದಿಲ್ಲ ನಾನು. ಸುಮ್ಮನೆ ಎಷ್ಟು ಕಿಲೋಮೀಟ್ರಿಂದ ಹತ್ತತ್ರ ಒಂದು 3 ಕಿಲೋಮೀಟ್ರ್ ಏನಾಯಿತು, 3 ಕಿಲೋಮೀಟ್ರಿಂದ ಪಿಕಪ್ ಮಾಡೋಕೆ ಬಂದಿದ್ದೆ ನಾನು ಈ ಆರ್ಡ್ರನ್ನ. ಬಟ್ ಇವ್ರು ನೋಡಿದ್ರೆ ಈ ಥರ ಹೇಳ್ತಾರೆ.
उसके साथ क्या मैंने देखा नहीं है।
1823ನಾ ಮೇಡಮ್?
हाँ।
ಕ್ಯೂಬ್ ಪೇಲೆ ಫುಡ್ ರೆಡಿ ಕೊಡ್ತೀರಾ? ಯಾಕೆ ಮೊದಲೇ ಫುಡ್ ರೆಡಿ ಹಾಕಿ ಕೊಡ್ತೀರಾ?
अरे भैया, कब ये दो दो आ गया एक साथ।
4094.
इसीलिए वो चला गया।
ಐಸಾ ನೈ ಹೋತಾ ಮೇಡಮ್.
ಸೊ ಈಗ ಟೈಮ್ ಬಂದು 11:18 ಆಗಿದೆ. ಸೊ ನನ್ನ ಆರ್ಡ್ರ್ ಬಂದು 12 ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಅಂತೂ ಇಂತೂ ಸ್ವಲ್ಪ ಮಳೆ ಮೋಡ ಸ್ವಲ್ಪ ಬಿಟ್ಟೈತೆ. ಇಷ್ಟೊತ್ತು ಫುಲ್ ಬಂತು, ಒಂದು ಹಾಫ್ ಆನ್ ಅವರ್ ಆಯಿತು ನಿಂತ್ಕೊಂಡು ಈಗ ಒಂದು ಸ್ವಲ್ಪ ಬಿಸಿಲಂಗ ಬಂದಂಗೆ ಹೋಯ್ತಿದೆ, ಪರವಾಗಿಲ್ಲ. ಏನಂದರೆ ಕಂಪ್ಲೀಟ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಅರ್ನಿಂಗ್ಸ್ ಏನೋ ಚೆನ್ನಾಗಾಗುತ್ತೆ, ಬಟ್ ಆದರೆ ನಮಗೆ ಹೆಲ್ತ್ ಹೆವಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಮಳೆ ನಿಂತೈತೆ.
ಸ್ವಲ್ಪ
ಬೆಳಗ್ಗೆ ಡ್ಯೂಟಿ ಆನ್ ಮಾಡಿದಾಗಿಂದ ಈಗ 11:28, 11 ಗಂಟೆವರೆಗೂ ಮಳೆ ಹುಯ್ದೈತೆ. ಸೊ ಈಗ ಸ್ಟಾಪ್ ಆಯಿತು. ಈಗ ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂತಂದರೆ ಈಗ ಪ್ರೆಸೆಂಟ್ ಇಲ್ಲಿವರೆಗೂ 12 ಆರ್ಡ್ರ್ ಕಂಪ್ಲೀಟ್ ಆಗಿ 792 ರೂಪಾಯಿ ಆಗಿದೆ 12 ಆರ್ಡ್ರಿಗೇನೆ. ಬಟ್ ಏನಪ್ಪ ಅಂದರೆ ಈ ಇನ್ಸ್ಟಾಮಾರ್ಟ್ದು ಮತ್ತೆ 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 ನಮಗೆ ಪ್ರಾಬ್ಲಮ್ ಆಗ್ತಾನೇ ಇದೆ. ಸರ್ಚ್ ಕೊಡ್ತಾನೆ 25 ರೂಪಾಯಿ 30 ರೂಪಾಯಿ ಸರ್ಚ್ ಕೊಟ್ಬಿಟ್ಟು ಇನ್ಸ್ಟಾಮಾರ್ಟ್ ಹಾಕ್ಬಿಡ್ತಾರೆ. ಅಲ್ಲೋದ್ರೆ ಅದೂ ನನಗೆ ಇನ್ನೊಂದು ಇತ್ತೀಚೆಗೆ ನನಗೆ ಇವಾಗ ಗೊತ್ತಾಗಿದ್ದೇನಪ್ಪ ಅಂದರೆ ಇನ್ಸ್ಟಾಮಾರ್ಟಲ್ಲಿ ಯಾವುದು 5 ಕಿಲೋಮೀಟ್ರು 6 ಕಿಲೋಮೀಟ್ರು 7 ಕಿಲೋಮೀಟ್ರು ಈ ಥರ 5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಮೇಲ್ಪಟ್ಟಿರ್ತಾವೋ ಅದನ್ನು ಮಾತ್ರನೇ ನಮ್ಗೆ ಆಗ್ತಾ ಇರೋದು. ಈ ಲೋಕಲ್ ಆರ್ಡ್ರ್ ಅಂತೂ ಅದರಿಂದ ಬರ್ತಾ ಇಲ್ಲ. ಸೊ ಇದು ಸ್ವಿಗ್ಗಿಯ ಕಂಪ್ನಿಯವ್ರಿಗೆ ಕಣ್ಣು ಕಾಣಿಸ್ತಿದೆಯೋ ಇಲ್ಲ ಕಣ್ಣು ಮುಚ್ಕೊಂಡು ಎಲ್ಲಿದ್ದಾರೋ ಗೊತ್ತಿಲ್ಲ. ನಮ್ಮ ಕಷ್ಟ ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥನೇ ಆಗಲ್ಲ. ಅಂದರೆ ಇದನ್ನು ನಾವು ಏನೋ ಕಾಟಾಚಾರಕ್ಕೆ ಅನ್ನೋ ಥರ ಹೇಳ್ತಾರೆ, ನಮ್ಮ ಪ್ರಾಬ್ಲಮ್ಸ್ ಅವ್ರಿಗೆ ಅರ್ಥ ಆಗಲ್ಲ. First of all end of the day ನಮ್ಮ ಪ್ರಾಬ್ಲಮ್ಸ್ನ ಅವ್ರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಏನು ಮಾಡ್ತೀರಾ? ಸೊ ಈಗ ನೋಡಿ, ಝೋನಿಂದ ಆಚೆ ಹಾಕಿದ್ದ 2 ಸರಿ ಅಲ್ಲ 3 ಸರಿ ಝೋನಿಂದ ಆಚೆ ಹೋಗಿದ್ದೀನಿ. ಕೆಂಪಾಪುರ ಸೈಡು RT ನಗರಿಂದ ಇನ್ಸ್ಟಾಮಾರ್ಟ್ ಆರ್ಡ್ರ್ ತೊಗೊಂಡು ರಿಟರ್ನು ಒಂದು ಸರಿನೂ ಆರ್ಡ್ರ್ ಬಿದ್ದಿಲ್ಲ. ಸೊ ಹೋಗ್ಬೇಕು ಖಾಲಿ ಬರಬೇಕು, ಹೋಗ್ಬೇಕು ಖಾಲಿ ಬರಬೇಕು. ಈ ಪೆಟ್ರೋಲ್ ಗಾಡಿ ಇರೋರ್ದಾದ್ರೆ ಓಕೆ, ಒಂದು ಅಡ್ಜಸ್ಟ್ ಆಗಿಬಿಡುತ್ತೆ. ನಂದು ಎಲೆಕ್ಟ್ರಿಕ್ ಗಾಡಿ ಒಂದು ಸರಿ ಒಂದು ಸ್ಟ್ರೆಚ್ 3-4 ಕಿಲೋಮೀಟ್ರ್ ಖಾಲಿ ಬಂದಿದ್ದೀನಿ ಅಂದರೆ ಹತ್ತತ್ರ 3 ಆರ್ಡ್ರ್ ಮಾಡೋ ಅಂಥ ಚಾರ್ಜಿಂಗ್ ಹೋಗಿ ಒಂದೇ ಸರಿ ಖಾಲಿ ಆಗುತ್ತೆ. ಸೊ ಇದು ಯಾಕೆ ಇವ್ರಿಗೆ ಎಷ್ಟು ಹೇಳಿದ್ರೆ ಇವ್ರಿಗೆ ಅರ್ಥನೇ ಮಾಡ್ಕೊಳ್ಳಲ್ಲ. ಈ TL ಗಂತೂ ಹೇಳಿ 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 ಸಾಕಾಗ್ಬಿಟ್ಟಿದೆ. ಅವ್ರು ಹೇಳಿದ್ರೆ ನಾವು ಸರ್ ನೋಡ್ತಿದ್ದೀನಿ ಸರ್, ಮಾಡ್ತಿದ್ದೀನಿ ಸರ್, ನೋಡ್ತಿದ್ದೀನಿ ಸರ್, ಮಾಡ್ತಿದ್ದೀನಿ ಸರ್ ಅಂತಾರೆ. ಆಮೇಲೆ ನಮ್ಮ ಹತ್ರ ನನ್ನ ಆ್ಯಕ್ಸೆಸ್ ಇಲ್ಲ ಅಂತಾರೆ. ಕೆಲವ್ರಿಗೆ ಮಾಡಿಕೊಡ್ತಾರೆ, ಕೆಲವ್ರಿಗೆ ಮಾಡಿಕೊಡಲ್ಲ. ಇದು ಏನಂತಾನೆ ಅರ್ಥ ಆಗಲ್ಲ ಗುರು. 2292.
ಲೇಟಾಗಿ ಬಂದ್ರು ಲೇಟಾಗಿ ಬಂದ್ರು.
ಹಾಂ, Thank you. ಇವಾಗ ಟೈಮ್ ಬಂದ್ಬಿಟ್ಟು 9:57 ಆಗಿದೆ. ಇನ್ನು ನಮಗೆ ಒಂದು ಆರ್ಡ್ರ್ ಬೇಕು. ಈ ಆರ್ಡ್ರನ್ನ ಮಾಡಿಬಿಟ್ಟು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಲಾಸ್ಟ್ ಆರ್ಡ್ರ್ ಇದು. ಇನ್ನೊಂದೇನಪ್ಪ ಅಂದರೆ ಲೈಕ್ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಅಂದರೆ ಗೋಪುರ ಚಾರ್ಜ್ ಹಾಕಿದೆ. ಮತ್ತು ಇನ್ನೊಂದು, ಇವತ್ತು ನಾನು ಮಾಡಿರೋದು ಸೆಕೆಂಡ್ ಟಾರ್ಗೆಟ್ ಅಲ್ಲ, ಫಸ್ಟ್ನೇ ಟಾರ್ಗೆಟು. ಸೊ ಫಸ್ಟ್ನೇ ಟಾರ್ಗೆಟ್ ಮಾಡಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಲೈಕ್ ಸ್ವಿಗ್ಗಿಗೆ ಬರಬೇಕು ಅಂತ ನನಗೆ DM ಮಾಡಿದ್ರಿ. ಬಟ್ ಏನಂದರೆ ತುಂಬ ಜನ ಹತ್ರ ಏನಪ್ಪ ಅಂದರೆ DL ಇಲ್ಲ ಅಂತಿದ್ದಾರೆ. ಲೈಕ್ ನಾನು ನೋಡ್ದಂಗೆ ತುಂಬ ಮೆಸೇಜಸ್ ಏನಪ್ಪ ಬಂದಿರೋದು ಅಂದರೆ, ಬ್ರೋ ನನ್ನ ಹತ್ರ DL ಇಲ್ಲ, ಸ್ವಿಗ್ಗಿ ಮಾಡ್ಬೋದಾ ಮಾಡ್ಬೋದಾ ಅಂತ. ಆ್ಯಕ್ಚುಲಿ ಈ ವಿತೌಟ್ DL cycle ಐಡಿಯಲ್ಲಿ ಮಾಡ್ಬೋದು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಬಟ್ ಆದರೆ ಏನಪ್ಪ ಅಂದರೆ ಅದೆಲ್ಲ ನಿಮಗೆ ಪ್ರಾಬ್ಲಮ್ಮು. ನಾನು ಹೇಳೋದೇನಪ್ಪ ಅಂದರೆ DL ಮಾಡಿಸ್ಕೊಂಡು ಆರಾಮಾಗಿ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ನ ನೀವು ಇಟ್ಕೊಂಡು ಬೆಂಗಳೂರಿಗೆ ಬಂದರೆ ಬೆಟರು. ಏನಕ್ಕೆ ಅಂದರೆ ಇಲ್ಲಿ ಯಾವಾಗ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಸೊ ಈ ಇಲ್ಲೂ ಗಾಡಿ ಆ ಗಾಡಿಗಳೆಲ್ಲ ತಗೊಂಡು ಮಾಡ್ಬೋದು, ಅದೆಲ್ಲ ರಿಯಲಿ ಹೇಳ್ಬೇಕಂದ್ರೆ ಫುಲ್ಲು ರಿಸ್ಕಿ. ಏನಕ್ಕೆ ಅಂದರೆ ಮೊದಲೇ ನಮ್ಮ ಡೆಲಿವರಿ ಜಾಬ್ ಅನ್ನೋದು ಒಂಥರ ರಿಸ್ಕು. ಅಂದರೆ ಹೆಂಗಂದರೆ ಈ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಹಿಂಗೆ ಟಚ್ ಮಾಡಿದ್ರೆ ಒಡೆದೋಗ್ಬಿಡುತ್ತೆ. ಅದೇ ಥರ ನಮ್ಮ ಜೀವನ, ಈ ಡೆಲಿವರಿ ಬಾಯ್ಸ್ ಜೀವನ. ಸೊ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ. ಅಂಥದ್ರಲ್ಲೂ ನಾವು ಸೊ ನಿಮಗೆ ಗೊತ್ತಿದೆ, ಅರ್ಥ ಮಾಡ್ಕೊಳ್ಳಿ, ನಾವೇನಾದರೂ ಈ ಒಂದು ಇದರಲ್ಲಿ ಇಷ್ಟೊಂದು ರಿಸ್ಕಲ್ಲಿ ನಾವು ಮತ್ತೆ ಇನ್ನೂ ರಿಸ್ಕ್ ತೊಗೊಂಡು ಕೆಲಸ ಮಾಡ್ತೀನಿ ಅನ್ನೋದು ನನಗೆ ಪರ್ಸ್ನಲಿ ಇಷ್ಟ ಇಲ್ಲ. Because ಏನಕ್ಕೆ ಅಂದರೆ ನಾವಿಲ್ಲಿ ಕೆಲಸ ಮಾಡೋಕ್ಕೆ ಬರೋದು ನಮ್ಮ ಫ್ಯಾಮ್ಲಿಗೋಸ್ಕರ, ನಮಗೋಸ್ಕರ. ನಾವೇ ಇಲ್ಲಾಂದರೆ ನಮ್ಮ ಫ್ಯಾಮ್ಲಿ ಪರಿಸ್ಥಿತಿ ಅದೆಲ್ಲ ಯೋಚನೆ ಮಾಡಬೇಕು ತುಂಬ. ಲೈಕ್ ನಾನು ಅದನ್ನ ಹೇಳೋದಕ್ಕೂ ಆಗಲ್ಲ. ಸೊ ನೀವೇ ಯೋಚನೆ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ DLನ ಮಾಡಿಸ್ಕೊಳ್ಳಿ, DLನ ಆರಾಮಾಗಿ DL, because DL ಅನ್ನೋದು ನಿಮಗೆ ಲೈಫ್ ಟೈಮ್. ಅದು ನಿಮಗೆ DL ಅನ್ನೋದು ಬೇಕೇ ಬೇಕು, ಇಲ್ಲಲ್ಲ ಅಂದರೆ ಇನ್ನೊಂದು ಕಡೆ ಬೇಕೇ ಬೇಕಾಗುತ್ತೆ. ಸೊ DLನ ಮಾಡಿಸ್ಕೊಂಡು ಆರಾಮಾಗಿ ಡ್ಯೂಟಿಗೆ ಬನ್ನಿ ಅಂತ ನನ್ನ ಕಡೆಯಿಂದ ನಾನು ಸಜೆಷನ್ ನಿಮಗೆ ಕೊಡ್ತೀನಿ. ಅಣ್ಣ 5135 ಕೊಡಿ, 5135 135. ಸ್ನೇಹಿತರೆ, ಸೊ ಫೈನಲಾಗಿ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕೂ ಮುಂಚೆ ಇವತ್ತಿನ ಅರ್ನಿಂಗ್ಸ್ನ ನಿಮಗೆ ತಿಳಿಸ್ಕೊಟ್ಬಿಟ್ಟು ವೀಡಿಯೋನ ಎಂಡ್ ಮಾಡಿಬಿಡ್ತೀನಿ. ಸೊ ನಿಜ ಹೇಳಬೇಕು ಅಂದರೆ ಇವತ್ತು ಫಸ್ಟ್ ಟಾರ್ಗೆಟೇ ಆಗಿರೋದಷ್ಟೇ, ಸೆಕೆಂಡ್ ಟಾರ್ಗೆಟ್ ಏನೂ ಮಾಡಿಲ್ಲ, ಮಾಡಬೇಕಂತಲೇ ಬಂದಿದ್ದು, ಬಟ್ ಆದರೆ ಕಾರಣಾಂತರಗಳಿಂದ ಆಗಿಲ್ಲ. ಸೊ ಇವಾಗ ನಾನು ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂದರೆ 1386 ರೂಪಾಯಿ ಆಗಿದೆ, ಪ್ಲಸ್ 105 ರೂಪಾಯಿ ಮ್ಯಾಕ್ಸ್ ಬೋನಸ್ ಇದೆ, ಅದು ಲಾಕ್ ಆಗಿದೆ. ಈಗ ಲಾಗಿನ್ ಅವರ್ಸ್ ಕಂಪ್ಲೀಟ್ ಮಾಡಿದೆ ಅಂದರೆ ಅದು ಪ್ಲಸ್ ಆಗುತ್ತೆ. ಸೊ 1400 1400 ಪ್ಲಸ್ 200 and change ಬರುತ್ತೆ. So 1500, 1600, so totally 1700 rupees ಇವತ್ತಿನ ಅರ್ನಿಂಗ್ಸ್ ಆಗುತ್ತೆ. ಲಾಗಿನ್ ಅವರ್ಸ್ ಬಂದ್ಬಿಟ್ಟು ಆ್ಯಕ್ಚುಲಿ ಕೊಟ್ಟಿರೋದು ಬಂದ್ಬಿಟ್ಟು 11 ಅವರು, ಅದರಲ್ಲಿ 2 ಅವರ್ ಗಾಡಿ ಚಾರ್ಜ್ಗೆ ಅಂತಲೇ ಆಗಿದೆ. ಸೊ 10 ಅವರ್ ಲಾಗಿನ್ ಅವರ್ಸು ಕಂಪ್ಲೀಟ್ ಮಾಡಿರೋ ಆರ್ಡರ್ಸ್ ಬಂದ್ಬಿಟ್ಟು 27 ಆರ್ಡ್ರು, 24 ಆರ್ಡ್ರು. ಸೊ 24 ಆರ್ಡ್ರ್ ಕಂಪ್ಲೀಟ್ ಮಾಡಿರೋದಕ್ಕೆ 1700 ಚಿಲ್ಲರೆ ಆಗುತ್ತೆ. ಮೀನ್ಸ್ ಒಂದು 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಹೇಳೋದಕ್ಕಾಗಲ್ಲ, ಯಾಕಂದರೆ ಬೆಳಗಿನ ಜಾವ 6 ಗಂಟೆಗೆ ಇನ್ಸೆಂಟಿವ್ ಆ್ಯಡ್ ಆಗೋದ್ರಿಂದ ಇವಾಗಷ್ಟು ಹೇಳೋದಕ್ಕಾಗಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ ಸ್ವಿಗ್ಗಿಯಲ್ಲಿ ಲೈಕ್ ಅರ್ನಿಂಗ್ಸ್ನ ಮಾಡೋದಕ್ಕಿಂತ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ಇನ್ಸೆಂಟಿವ್ ಅಚೀವ್ ಮಾಡಿದ್ರೆ ಮಾತ್ರ ವರ್ಕೌಟ್ ಆಗೋದು. ಸೊ ಅದಕ್ಕೋಸ್ಕರ ತುಂಬ ಜನ ಏನು ಮಾಡ್ತಾರೆ ಅಂದರೆ ಅರ್ನಿಂಗ್ಸ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಇನ್ಸೆಂಟಿವ್ ಅಚೀವ್ ಮಾಡೋಕ್ಕೆ ಟ್ರೈ ಮಾಡಲ್ಲ. ಸೊ ಆದಷ್ಟು ಇನ್ಸೆಂಟಿವ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತು ಬೆಳಗ್ಗೆ ಜಾವ ಅಂದರೆ ಬೆಳಗ್ಗೆಯಿಂದ ಶುರುವಾಗಿದ್ದು, ಈಗಲೂ ನಾನು ಬೆಳಗ್ಗೆ ಡ್ಯೂಟಿ ಆನ್ ಮಾಡಿದಾಗಲೂ ಮಳೆ ಬರ್ತಾನೆ ಇತ್ತು, ಈಗಲೂ ಮಳೆ ಬರ್ತಾಯಿದೆ. ಮಧ್ಯಾಹ್ನ ಒಂದಷ್ಟು ಹೊತ್ತು ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಈಗ ಮತ್ತೆ ಮಳೆ ಶುರುವಾಗಿದೆ. ಇನ್ನೊಂದು ಬೇರೆ ನನ್ನ ಗಾಡಿ ಪ್ರಾಬ್ಲಮ್ ಆಗಿದೆ, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿದೆ. ಸೊ ಮೋಸ್ಟ್ಲಿ ಏನೋ ಅದು ರೆಡಿ ಮಾಡಿಸ್ಬೇಕು. ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ. ಮೋಸ್ಟ್ಲಿ ನಿಮಗೆ ವೀಡಿಯೋದಲ್ಲಿ ಖಾಲಿ ಕೇಳಿಸ್ತಿದೆ ಕೇಳಿಸ್ತಿಲ್ಲ ಗೊತ್ತಿಲ್ಲ. ನೋಡಿ ಈ ಥರ ಸೌಂಡ್ ಕಟ್ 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 ಅಂತ ಸೌಂಡ್ ಬರ್ತಿದೆ, ಅದಕ್ಕೋಸ್ಕರ ನೋಡಿ ಕೇಳಿಸ್ತಿದೆಯಾ. ಸೊ ಅದಕ್ಕೆ ವಿಡಿಯೋ ಎಂಡ್ ಮಾಡಿಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀನಿ, ಆಗ್ತಾಯಿಲ್ಲ ಡ್ಯೂಟಿ ಮಾಡೋದಕ್ಕೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇನ್ನೊಂದೇನಪ್ಪ ಅಂದರೆ ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂದರೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರಿಗಾದ್ರೂ ಈ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿದೆ ಅಂತಂದರೆ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆದಷ್ಟು ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ ಅಂತ ಹೇಳ್ತಾ ಹೆಲ್ಮೆಟ್ ಹಾಕ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.